ಬಿಹಾರ ಚುನಾವಣೆಯಲ್ಲಿ NDA ಭರ್ಜರಿ ರಣಕೇಕೆ. ದೆಹಲಿಯ ಬಿಜೆಪಿ ಕಚೇರಿಯಲ್ಲಿ ಸಂಭ್ರಮಾಚರಣೆ ಕಳೆಗಟ್ಟಿದೆ. ನಿರೀಕ್ಷೆಗೂ ಮೀರಿ NDA ಹೆಚ್ಚು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಹೀಗಾಗಿ ಬಿಜೆಪಿ ಕಚೇರಿಗಳಲ್ಲಿ ಸಂಭ್ರಮಾಚರಣೆ ಕಳೆಗಟ್ಟಿರೋದು, ಅದರಲ್ಲೂ ದೆಹಲಿಯಲ್ಲಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತದಾರರನ್ನ ಉದ್ದೇಶಿಸಿ ಮೋದಿ ಮಾತನಾಡಲಿದ್ದಾರೆ. ಕಮಲ ಪಡೆ ನಾಯಕರಿಂದ ದೆಹಲಿಯಲ್ಲಿ ಸಂಭ್ರಮ ಕಳೆಗಟ್ಟಿದೆ.
हम सबके गृह मंत्री आदरणीय अमित शाह जी आ चुके हैं।
ಎಲ್ಲೆಲ್ಲೂ ಕೂಡ ಹರ್ಷೋದ್ಗಾರ.
जरा जोरदार तालियों के द्वारा माननीय गृह मंत्री जी का अभिनंदन करिए।
ಏಕೆಂದ್ರೆ ಎರಡ್ ಸಾವಿರದ ಹತ್ತರ ಇತಿಹಾಸ ಏನಿತ್ತು ಅದನ್ನ ಪುಡಿಗಟ್ಟಿ ಈ ಹೆಚ್ಚಿನ ಸ್ಥಾನದಲ್ಲಿ ಈ ಬಾರಿ NDA ಧೂಳಿಪಟ ಮಾಡುತ್ತೆ ಅಂತ ಹೇಳಿ ಇದು ನಿರೀಕ್ಷೆಗೂ ಮೀರಿದಂತಹ ಗೆಲುವು.
जोरदार जोरदार तालियों के गृह मंत्री आदरणीय अमित शाह जी आ चुके हैं। जरा जोरदार तालियों के द्वारा माननीय गृह मंत्री जी का अभिनंदन करिए।
ಹೀಗಾಗಿ ಎಲ್ಲೆಲ್ಲೂ ಸಂಭ್ರಮಾಚರಣೆ ನೋಡ್ತಾ ಇದ್ದೀರಿ ಕಾರ್ಯಕರ್ತರ ಜೊತೆ.
जोरदार जोरदार तालियों। अमित शाह जी आ चुके हैं। जरा जोरदार।